ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಬ್ಯಾಕೋಡ ಗ್ರಾಮದಲ್ಲಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆಯ ಬಸವನ ಬಾಗೇವಾಡಿ ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಆಡಳಿತ ಪಶು ಆಸ್ಪತ್ರೆ ಬಸವನ ಬಾಗೇವಾಡಿ ಡಾಕ್ಟರ್ ಪಂಚಾಕ್ಷರಿ ಸಂಖ್ಯೆ, ಡಾಕ್ಟರ್ ಸದಾಶಿವ ಹಾದಿಮನಿ ಆಂಬುಲೆನ್ಸ್ ಡ್ರೈವರ್ ಮತ್ತು ಡಾಕ್ಟರ್ ಜಾಗೀರ್ ಹುಸೇನ್ ಓಲೇಕಾರ್ ಹೂವಿನಹಿಪ್ಪರಗಿ ಪಶು ವೈದ್ಯರು ಮತ್ತು ಸುಭಾಷ್ ನಾಯಕ್ ಪಶು ವೈದ್ಯರು ಹುಕ್ಲಿ, ಡಾಕ್ಟರ್ ಬಂದ್ಲೇಶ್ ಕರಟಗಿ ಪಶುವೈದ್ಯರು ಇಂಗ್ಲೇಶ್ವರ್ ಮತ್ತು ಸುಧೀರ್ ನಾಯಕ್ ಪಶುವೈದ್ಯರು ಮಸಬಿನಾಳ್, ಡಾಕ್ಟರ್ ರೇವಣಸಿದ್ದ ದೇಗಿನಾಳ್ ಪಶುವೈದ್ಯರು ನರ್ಸಲ್ಗಿ, ಊರಿನ ಹಿರಿಯರು ಗಿರಪ್ಪ ಹೆಬ್ಬಾಳ ಗ್ರಾಮ ಪಂಚಾಯತ್ ಸೆಕ್ರೆಟರಿ ಯಮನಪ್ಪ ಬಸಪ್ಪ ನಾಟಿಗಾರ್ ಮತ್ತು ಪ್ರಭುಗೌಡ ಬಿರಾದರ್ ಮತ್ತು ಗುರಣ್ಣ ಅಂದ್ರಾಳ್, ಗೌಡಪ್ಪಗೌಡ ಸಾವುಕಾರ ಇವರೆಲ್ಲರೂ ಸೇರಿಕೊಂಡು ದನಕರುಗಳ ಪ್ರದರ್ಶನ ಕಾರ್ಯಕ್ರಮ ಮಾಡಿದರು. ಪ್ರಥಮ ಬಹುಮಾನದ ಆಕಳು ಕರೆಗೆ ಕೊಟ್ಟಿರುವ ಮೊಹಮ್ಮದ್ ಅಲಿ ಕಾಸಿಂ ಚಪ್ಪರ್ ಬಂದು ಕುಡಿಯುವ ನೀರಿನ ಟಾಕಿ ಕೊಟ್ಟಿರ್ತಾರೆ. ಎರಡನೇ ಬಹುಮಾನ ಬಕೆಟ್ಗಳು ಮತ್ತು ಮೂರನೇ ಬಹುಮಾನ ಹಂಡೆಯನ್ನ ನೀಡಿದ್ದಾರೆ ಮತ್ತು ಕೆಟಲಿಗಳು ಹಾಗೂ ಔಷಧಿಗಳು ಇವೆಲ್ಲವನ್ನ ಸಾಮಗ್ರಿಗಳನ್ನ ವಿತರಣೆ ಮಾಡಿದರು. ವರದಿ ಶಿವಪುತ್ರ ವಡ್ಡರ್.
ಆಗಳ ಬಂದಿದ್ದಪ್ಪ ಅಂಗಡಿಗೆ. ಬಾಲೆ ಗೊತ್ತಾತಾ?
ನಮ್ಮ ಮೊದಲು ನಮ್ಮ ಅವನು ತೋತ್ ಅಂದ್ರೆ ಬರಬರ ಆತದಲ್ಲ.
ಕಾರ್ಯಕ್ರಮವನ್ನು ಈ ಬಾರಿ ಬ್ಯಾಕೋಡ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ ಕಾರಣ ಇವತ್ತು ನಾವು ಈಗಾಗಲೇ ನಾವು ಮೂರು ತಳಿಗಳು, ನೀವು ತಂದಂತಹ ತಳಿಗಳಲ್ಲಿ ಒಂದು ಎಮ್ಮೆ ಕರುಗಳನ್ನು ತಂದಿದ್ದೀರಾ. ಮಿಶ್ರ ತಳಿ ಕರುಗಳು ಬೇರೆ, ಜರ್ಸಿ ಎಚ್ ಎಫ್ ಕೂಡಿ ಮಿಶ್ರ ತಳಿ ಕರು ಆಗ್ತದೆ. ಇನ್ನೊಂದು ಜವಾರಿ ತಳಿ, ಅಂದರೆ ಇವು ಕಿಲಾರಿ ತಳಿಗಳು ಬರ್ತಾವಲ್ಲ, ಈ ಮೂರು ತಳಿಗಳಲ್ಲಿ ನಾವು ಮೂರು ಮೂರು ಪ್ರೈಸ್ಗಳನ್ನು ಕೊಡ್ತಾ ಇದ್ದೀವಿ. ಎಮ್ಮೆ ಕರುಗಳಲ್ಲಿ ಮೂರು ಪ್ರೈಜು, ಒಂದು, ಎರಡು, ಮೂರು. ಒಂದನೇ ಪ್ರೈಜು ಬಕೆಟು, ಇದು ಸಾರಿ ಒಂದನೇ ಪ್ರೈಜು ಟಾಕಿ, ಎರಡನೇ ಪ್ರೈಜು ಹಂಡೆ, ಮೂರನೇದು ಬಕೆಟ್ ಬರ್ತದೆ. ಅದೇ ರೀತಿ ಎಮ್ಮೆ ಕರು ಆದಮೇಲೆ ಮಿಶ್ರ ತಳಿಯೊಳಗೆ ನಾವು ಮೂರು ಪ್ರೈಸ್ ಕೊಡ್ತೀವಿ. ಆದಮೇಲೆ ಜವಾರಿ ಆಕಳಲ್ಲಿ ಮೂರು ಪ್ರೈಸ್ಗಳನ್ನು ಕೊಡ್ತೀವಿ. ಆಮೇಲೆ ಯಾರು ಇವತ್ತು ಇಲ್ಲಿ ಕರುಗಳನ್ನ ತಂದು ಸಾಕಿದ್ದೀರಿ, ನಮ್ಮ ಕಡೆ ತೋರಿಸಿದ್ದೀರಿ ಲೈವ್ ಆಗಿ, ಅವರಿಗೆ ಹಾಗೆ ಕಳಿಸೋದಿಲ್ಲ. ಅವರಿಗೆ ನಾವು ಔಷಧಿಗಳ ಜೊತೆಗೆ ಒಂದೊಂದು ಕಿಟ್ಲಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಸಮಾಧಾನಕರ ಬಹುಮಾನವಾಗಿ ಯಾರಿಗೂ ಹಾಗೆ ಕಳಿಸಲ್ಲ, ಎಲ್ಲರಿಗೂ ನಾವು ಸತ್ಕರಿಸ್ತಾ ಇದ್ದೀವಿ. ಅದಕ್ಕಾಗಿ ಮುಂದಿನ ದಿನಮಾನಗಳಲ್ಲಿ ತಾವು ರೈತರು, ನಾವು ಮತ್ತೆ ಕಾರ್ಯಕ್ರಮ ಹಾಕೋತೀವಿ, ನೀವು ಹೊರಗಿಲ್ಲ ಅನ್ನೋಲ್ಲ. ಮುಂದಿನ ದಿನಮಾನಗಳಲ್ಲಿ ಇನ್ನಷ್ಟು ನೀವು ದನ ಕರುಗಳನ್ನು ಸಾಕಿ, ಕರುಗಳನ್ನು ಸಾಕಿ, ದೊಡ್ಡ ದೊಡ್ಡ ದನಗಳನ್ನು ಸಾಕಿ, ಎತ್ತು ಎಮ್ಮೆ ಕೋಣ ಸಾಕಿ, ಮತ್ತೆ ನಾವು ಇಂಥ ಕಾರ್ಯಕ್ರಮ ಹಾಕೊಂಡು ನಿಮ್ಮ ಊರಿಗೆ ಬರ್ತೇವೆ. ಅದಕ್ಕಾಗಿ ಸಾಕ್ರಿ ಅನ್ನುವಂಥ ಉದ್ದೇಶಕ್ಕೋಸ್ಕರ ನಾವು ಬಂದಿದ್ದೇವೆ. ತುಂಬ ಸಹಕಾರ ಕೊಟ್ಟಿದ್ದೀರಾ. ಅದಕ್ಕಾಗಿ ನಾನು ಇಲ್ಲಿಯವರೆಗೆ ಮಾತನಾಡುವ ಅವಕಾಶ ಕೊಟ್ಟಂಥ ಎಲ್ಲರಿಗೂ ನಮಸ್ಕಾರ.
ಆಮೇಲೆ ನೆಕ್ಸ್ಟ್ ದ್ವಿತೀಯ ದುರ್ಗಪ್ಪ ಸಾಲ್ವಾಡಿಗಿ.
ಬರ್ರಿ ಹಾ, ಇಟ್ಕೊಳ್ಳಿ. ಬರ್ರಿ ಸಹಿ ಮಾಡ್ರಿ, ಸಹಿ ಮಾಡ್ರಿ.
ಈಗ ಪ್ರಥಮ ಬಹುಮಾನ ಮಾನ್ಯ ಸಹಾಯಕ ನಿರ್ದೇಶಕರು ಸಣ್ಣ ಸರ್ ಕೊಡ್ಬೇಕಾಗಿ ಮೊಹಮ್ಮದ್ ಅಲಿ ಚಪ್ಪರ್ಬಂದ್.
ಮೊಹಮ್ಮದ್ ಅಲಿ ಚಪ್ಪರ್ ಬಂದು ಬರ್ರಿ, ಈ ಕಡೆ ಬರ್ರಿ. ಸಹಿ ಮಾಡ್ರಿ, ಸಹಿ ಮಾಡ್ಬೇಡಿ, ಆ ಕಡೆ ತೊಗೊಂಡು. ಹಾ,
ಈಗ ಮಿಶ್ರ ತಳಿಯೊಳಗ ದ್ವಿತೀಯ ಬಹುಮಾನ ಮಲ್ಲನಗೌಡ ಗವಳಗಿ.
ಮಲ್ಲನಗೌಡ ಗೌಳಿ ಬರ್ರಿ.
ಸರ್ ಕೊಡ್ಬೇಕಾಗಿ.
ಅಲ್ಲ, ಬಡ್ಕೊಂಡ್ ಹೋಗಿ ಏರ್ಕೊಂಬ ಬರ್ತಿಲ್ಲ.
ಹನುಮಂತರಾಯ ಬಿರಾದಾರ್, ಹನುಮಂತರಾಯ ಬಿರಾದಾರ್ ಗೌರಿ.
ಫಸ್ಟ್ ಟೈಮ್ ಬಹುಮಾನ
ಹನುಮಂತರಾಯ ಬಿರಾದಾರ್ ತಗೋರಿ, ತಗೋರಿ.
ಬರ್ರಿ.
ಪ್ರಥಮ ಬಹುಮಾನ ಗಿರಿಯಪ್ಪ ಹೆಬ್ಬಾಳ.
ಅದು ಅಲ್ಲೇ ಇಡು, ಅದು ಅಲ್ಲೇ ಇಡು.
ಗಿರಿಯಪ್ಪ ಹೆಬ್ಬಾಳ.
ತತ್ ಬಾ, ತತ್ ಬಾ.
ಅದು ಸಹಿ ಮಾಡ್ತೀವಿ. ಈಗ ಎಮ್ಮೆ ಕರುಗಳು ಗುಡ್ಡಪ್ಪ ನಾನೇರಿ, ಗುಡ್ಡಪ್ಪ ನಾನೇರಿ, ಯಮನಪ್ಪ ಈಟಿ, ಯಮನಪ್ಪ ರಾ ಈಟಿ, ಇದು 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 ಪ್ರಭುಗೌಡ ಬಿರಾದಾರ್. ಜಾಕೀರ್. ಪ್ರಥಮ ಬಹುಮಾನ ನಮ್ಮ ಇಲ್ಲಿನ ವೈದ್ಯಾಧಿಕಾರಿಯಾದ
ಬರ್ಬೋದೊಳಗೆ ಏನದ?
ಇಟ್ಕೊಳ್ಳೋದು ಒಂದು ಉದ್ದೇಶ ಏನಂದ್ರೆ, ಈ ನಮ್ಮ ದರ ದನ ಕರುಗಳು ನೀವು ಬೆಳೆಸ್ಬೇಕು, ನಿಮ್ಮಲ್ಲೇ ಕರುಗಳು ಹುಟ್ಟಬೇಕು. ಅದು ಅತಿ ಚೆನ್ನಾಗಿ ಕರುಗಳು ನೀವು ಬೆಳೆಸಿದ್ರೆ, ಯಾಕಂದ್ರೆ ಈಗ ಒಂದು ದನ ಒಂದು ಎಮ್ಮೆ ಕರ ಆಗ್ಲಿ ಎತ್ತುಗಳ ಕರ ಆಗ್ಲಿ ತಗೋಬೇಕಂದ್ರೆ ಅರವತ್ತರಿಂದ ಎಪ್ಪತ್ತು ಸಾವಿರ ಅದ ಸುಮಾರಾಗಿ. ಅರವತ್ತು ಸಾವಿರ ಕೊಟ್ರು ಅವ ವ್ಯಾಪಾರಿಗ ಏನ್ ಮಾಡ್ತಾನ, ಸುಳ್ಳು ಹೇಳಿ ಆ ಕೆಚ್ಚಿಗೆ ಏನ್ರ ಒರೆಸ್ಕೇಸಿ ಭಾಳ ಹಿಂಡತದ, ಏನೋ ಒಂದು ನೆವ ಮಾಡ್ಕೇಸಿ ನಿಮಗ ಒಂದ ಹೊರಗಿಂದ ಔಟ್ಸೈಡ್ ಒಂದ್ ಒಂದ್ ಏನೋ ಒಂದು ಶೋ ಮಾಡ್ಕೇಸಿ ನಿಮಗ ಅವತ್ ಮಾರ್ಬಿಡ್ತಾನ.
ಆ ರೀತಿ ಆಗಬಾರ್ದಂದ್ರೆ ನಾವು ಸ್ವಾವ ಸ್ವಾವಲಂಬಿ ಆಗಬೇಕು, ನಮ್ಮಲ್ಲೇ ಕರುಗಳು ಬದ ಬೆಳಿಬೇಕು ಮತ್ತು ಅತಿ ಚೆನ್ನಾಗಿ ಬೆಳೆಸ್ಬೇಕು. ಆ ರೀತಿ ಒಂದು ಬೆಳೆಸುವಂತ ಉದ್ದೇಶದಿಂದ ನಮ್ಮ ಇಲಾಖೆದವರು, ಪಶುಪಾಲನಾ ಇಲಾಖೆದವರು ನಿಮಗೆ ಪ್ರೋತ್ಸಾಹ ಕೊಡೋ ಸಂಬಂಧ ಈ ರೀತಿ ನೀವು ಬೆಳೆಸಿದ್ರೆ ಮುಂದೆ ನಿಮ್ಮ ಕರುಗಳು ಬೆಳೆಸಿದ್ರೆ, ಈ ಸಪೋಸ್ ನೀವು ಹೊರಗಿನ ಕರ ತರ್ತೀರಿ, ಹತ್ತು ಲೀಟರ್ ಅಂತ ಕೊಡ್ತಾನ, ಮನೆಗೆ ಬರೋಣ ಒಂದು ಎರಡು ಎರಡರಿಂದ ಮೂರು ಲೀಟರ್ ಕೊಡ್ತದ. ನಿಮ್ದೇ ಎಮ್ಮಿಗೆ ನೀವೇ ಕಟ್ಸಿದ ಒಂದ್ ಎಂಟು ಲೀಟರ್ ಕ ಹಿಂಡು ಎಮ್ಮಿಗೆ ಕರ ಕೊಡ್ತಂದ್ರೆ ನಿಮಗೆ ಪಕ್ಕಾ ಇರ್ತದ ಅದು. ಇದು ಐದರಿಂದ ಆರು ಲೀಟರ್ ನಮಗೆ ಹಿಂಡಿ ಇರ್ತದ. ಸೊ ಆ ಒಂದು ಉದ್ದೇಶದಿಂದ ಕರುಗಳು ಇನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಕರುಗಳು ನೀವು ಬೆಳೆಸಬೇಕು. ಮತ್ತು ನಾವು ಅದಕ್ಕೆ ಆದ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಇವತ್ತ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಶ್ರೀ ಶ್ರೀ ಗೌಡಪ್ಪ ಸಾವ್ಕಾರ್ ಬಿರಾದಾರ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಗಿರಿಯಪ್ಪ ಹೆಬ್ಬಾಳ್ ಅವರು ಕೂಡ ವೇದಿಕೆಯನ್ನ ಅಲಂಕರಿಸಬೇಕಾಗಿ ಕೇಳ್ಕೊಳ್ತೀನಿ. ಅದೇ ರೀತಿಯಾಗಿ ಇನ್ನೊಬ್ಬರು ಇನ್ನೊಬ್ಬ ಅತಿಥಿಗಳು ಯಮನಪ್ಪ ಯಮನಪ್ಪ ಗೌಡ ಇಟಿ ಅವರು ಬರ್ಬೇಕ್ರಿ. ಅದೇ ರೀತಿಯಾಗಿ ಗುರಣ್ಣ ಅಂದ್ರಾಳ್ ಅವರು ಕೂಡ ವೇದಿಕೆಯನ್ನು ಹಂಚ್ಕೋಬೇಕಾಗಿ ಕೇಳ್ಕೊತೀನಿ. ಗುರಣ್ಣ ಬರ್ರಿ ಬರ್ರಿ ಸರ್, ಓಕೆ.
ಇಲ್ಲಿ ಅದಾರ ಕೂತಾರಲ್ಲ.
ಅದೇ ರೀತಿಯಾಗಿ ಶರಣಪ್ಪ ಹೆಬ್ಬಾಳ್ ಅವರು ಇನ್ನೊಬ್ಬ ಅತಿಥಿಗಳು, ನಾಗಪ್ಪ ಅವರು, ಇತರನೇ ಜಾನಪ್ಪಣ್ಣವರು, ಹಾಗೆ ನಮ್ಮ ಇಲಾಖೆಯ ಪ್ರಭುಗೌಡ ಬಿರಾದರ್ ಅಣ್ಣವರು, ಮಲ್ಲಣ್ಣಗೌಡ ಡವಳಿಗೆ ಅವರು, ಹಾಗೆ ನಮ್ಮ ನಮ್ಮ ಇಲಾಖಾ ಮುಖ್ಯಸ್ಥರಾದಂಥ ಶ್ರೀ ಪಂಚಾಕ್ಷರಿ ಸಂಘ ಸರ್ ಅವರು ಇನ್ನೊಬ್ಬರ ಅತಿಥಿಗಳು, ಹಾಗೆ ಹಾದಿಮನಿ ಸರ್ ಅವರು, ನಮ್ಮ ಹಿರಿಯರಾದಂಥ ಮಲ್ಲಪ್ಪ ಕೆರಡ್ಗಿ ಅವರು, ಮತ್ತು ನಿಮ್ಮ ಊರಿನ ಪಶುವೈದ್ಯರಾದಂಥ ನಮ್ಮ ಜಾಕೀರ್ ಹುಸೇನ್ ಅವರು, ಮತ್ತು ಸುಧೀರ್ ನಾಯಕ್ ಅವರು, ಹಾಗೆ ನಮ್ಮ ಮಾಧ್ಯಮ ಪ್ರತಿದ್ವಂದ್ವಿಗಳಾದಂಥ ಸರ್ ಶಿವಪುತ್ರಪ್ಪ ಸರ್ ಅವರಿಗೂ ಅವರಿಗೂ ನಮಸ್ಕಾರವನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಮೊದಲಿಗೆ ಒಂದು ಪ್ರಾಸ್ತಾವಿಕ ಈ ಕರುಗಳು ಹೆಂಗ ನಾವು ಬೆಳವಣಿಗೆ ಮಾಡಬೇಕು, ಸಾಕಬೇಕು, ಅದರ ಬಗ್ಗೆ ಸರ್ ಒಂದು ಒಂದು ಅಭಿಮನಿ ಸರ್ ಆಗ್ಲಿ, ಪಂಚಾಕ್ಷರಿ ಸರ್ ಆಗ್ಲಿ ಒಂದ್ ಎರಡು ಮಾತು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ನಾವು ಬ್ಯಾಕೋಡ್ ಗ್ರಾಮದ ಎಲ್ಲ ಪ್ರಮುಖ ಊರಿನ ಪ್ರಮುಖ ಗಣ್ಯ ವ್ಯಕ್ತಿಗಳು ಮತ್ತು ಪಂಚಾಯತಿಯ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ಎಲ್ಲ ಪಿ ಡಿ ಒಗಳು, ಇಲ್ಲಿ ಇಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರೇ ಮತ್ತು ನಮ್ಮ ಇಲಾಖೆಯ ಎಲ್ಲ ವೃತ್ತಿ ಬಾಂಧವರೇ ಮತ್ತು ಈ ಊರಿನ ಎಲ್ಲ ಗ್ರಾಮಸ್ಥರೇ, ಆಮೇಲೆ ಈ ಊರಿನ ಎಲ್ಲ ಪ್ರತಿನಿಧಿಗಳು, ಎಲ್ಲ ಬಂಧು ಬಳಗದವರೇ, ಇವತ್ತು ನಾವು ಪ್ರತಿ ವರ್ಷ ಈ ಕಾರ್ಯಕ್ರಮ ನಿಮಗೆ ಗೊತ್ತಾಗಿದೆ, ಹಿಂದೆ ಬ್ಯಾನರ್ ಕಾಣಿಸ್ತಾ ಎಲ್ಲರಿಗೂ. ಕರುಗಳ ಪ್ರದರ್ಶನ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ನಾವು ಬ್ಯಾಕೋಡ್ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಯಾಕಂದರೆ ನಾವು ಪ್ರತಿ ವರ್ಷ ಇಂತಹ ಒಂದೊಂದು ಕಾರ್ಯಕ್ರಮವನ್ನು ಒಂದೊಂದು ಹಳ್ಳಿಯಲ್ಲಿ, ಬಸವನ ಬಾಗೇವಾಡಿ ತಾಲೂಕಿನ ಒಂದೊಂದು ಹಳ್ಳಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ವರ್ಷಕ್ಕೆ ಒಂದು ಬಾರಿ ಒಂದು ಹಳ್ಳಿ ಸೆಲೆಕ್ಟ್ ಮಾಡಿ ಮಾಡ್ಕೋತೀವಿ. ನಾವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬ್ಯಾಕೋಡ್ ಗ್ರಾಮದಲ್ಲಿ ಈ ಕರುಗಳಿಗೆ ಉತ್ತೇಜನ ಕೊಡುವ ಸಲುವಾಗಿ ಕರುಗಳ ಪ್ರದರ್ಶನವನ್ನು ಈ ಗ್ರಾಮದಲ್ಲಿ ಯಾಕೆ ಹಮ್ಮಿಕೋಬಾರ್ದು ಅಂತ ನಾನು ನಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಪಶು ವೈದ್ಯಾಧಿಕಾರಿಗಳಿಗೆ, ಮುಖ್ಯ ಪಶು ವೈದ್ಯಾಧಿಕಾರಿ ಆದಂಥ ಡಾಕ್ಟರ್ ಜಕೀರ್ ಡಾಕ್ಟರ್ಗೆ ನಾನು ಮಾತಾಡಿದೆ. ಅವರಿಗೆ ಇಲ್ಲ ಸರ್, ಈ ಸಲ ಬ್ಯಾಕೋಡ್ ಗ್ರಾಮ ಮಾಡೋಣ, ಅಲ್ಲಿ ಅತ್ಯುತ್ತಮವಾದಂಥ ರೈತರಿದ್ದಾರೆ, ಒಳ್ಳೆಯ ಆಸಕ್ತ ಈ ನಮ್ಮ ಜಾನುವಾರುಗಳು ಈ ಪಾಲನೆ ಪೋಷಣೆಯಲ್ಲಿ ಭಾಳ ಆಸಕ್ತಿ ಇರುವಂಥ ರೈತರು ಈ ಗ್ರಾಮದಲ್ಲಿದ್ದಾರೆ, ಆ ಅಲ್ಲಿ ಬೆಂಬಲ ಮಾಡೋಣ ಸರ್, ಅದೇ ಊರಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಅವರು ನನಗೆ ಮೀಟಿಂಗಲ್ಲಿ ಒಂದು ಮೀಟಿಂಗ್ ಮಾಡಿದಾಗ ಪ್ರಸ್ತಾವನೆ ಇಟ್ಟರು.
ಕುಂದ್ರ ಬಾರೋ ನೀನು ಇಲ್ಲಿ ನೋಡು ಏನು
ಬ್ಯಾಕೋಡ್ ಗ್ರಾಮದಲ್ಲೇ ಮಾಡೋಣ ಈ ಕಾರ್ಯಕ್ರಮ ಅಂತ ಅವರೇ ನನಗೆ ಸಲಹೆ ಕೊಟ್ಟರು.
ಹಿಡ್ಕೊಂಡ್ ಬಾರೋ, ಹಿಡ್ಕೊಂಡ್ ಬಾ, ಹಿಡ್ಕೊಂಡ್ ಬಾ, ಇಲ್ಲಿ ನೋಡು ಬಾ.
ಆ ಉದ್ದೇಶಕ್ಕಾಗಿ ಆಯಿತು ಮಾಡೋಣ, ಎಲ್ಲ ದನ ಕರುಗಳು ಕೂರಿಸೋ ವ್ಯವಸ್ಥೆ ಮಾಡಿರಿ, ಪಂಚಾಯತಿಗೂ ಹೋಗಿ ಭೇಟಿಯಾಗೋಣ ಅಂತ ನಾನು ಎರಡು ದಿವಸ ಹಿಂದ್ಗಡೆ ಬಂದಾಗ ನಾನು ನಿಮ್ಮ ಪಿ ಡಿ ಒ ಅವರಿಗೆ, ಸೆಕ್ರೆಟರಿ ಅವರಿಗೆ ಮತ್ತು ಇವು ಇಲ್ಲಿ ನಮ್ಮ ಎಲ್ಲ ಸಿಬ್ಬಂದಿ, ಪಂಚಾಯತ್ ಸಿಬ್ಬಂದಿಯವರಿಗೆ ನಾವು ಲೆಟ್ರ್ ಕೊಟ್ಟು ಮಾತಾಡಿದ್ದೀವಿ.
ಏ ಹೇಳ್ತೀನಿ ಬಾ, ಹಿಡ್ಕೊಂಡ್ ಬಾ ನೀ. ಕೇಳಕ್ಕೆ ಹಿಡ್ಕೊಂಡ್ ಬಾ, ಹಿಡ್ಕೊಂಡ್ ಬಾ ತಡಿ, ಏನು ಕೊಟ್ಟು ಹಿಡ್ಕೊಂಡ್ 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 ಬಾ, ಹಿಡ್ಕೊಂಡ್ ಬಾ.
ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ತಾವೆಲ್ಲ ಸಹಕಾರ ಕೊಡಬೇಕು. ಪಂಚಾಯತಿಯವರು, ಊರಿನ ಎಲ್ಲ ಪ್ರಮುಖ ಗಣ್ಯ ವ್ಯಕ್ತಿಗಳು ಒಂದು ಮೂರ್ನಾಲ್ಕು ಜನ ಅವತ್ತು ಬಂದಾಗ ನಮ್ಗೆ ಭೇಟಿ ಆದರು.
ಆಯ್ತು ಆಯ್ತು, ಅದೇ ನೀ ಹಿಡ್ಕೊಂಡ್ ಬಾ ಇಲ್ಲಿ, ಎಲ್ಲ ಮಾತಾಡಕತ್ತಾರ.
ಆದ್ರೆ ಎಲ್ಲರೂ ಕೂಡಿ ಆಯ್ತು ಸರ್ ಕಾರ್ಯಕ್ರಮ ಯಶಸ್ವಿ ಮಾಡೋಣ ಬನ್ನಿ ಅಂತ ಎಲ್ಲ ರೈತರ ಸಮ್ಮುಖದಲ್ಲಿ ಅದು ಸುಮ್ಮನೆ ನಾವು ಔಪಚಾರಿಕವಾಗಿ ಒಂದು ಐದು ನಿಮಿಷ ಚರ್ಚೆ ಆಯಿತು ಅಷ್ಟೇ.
ಹಿಡ್ಕೊಂಡ್ ತಡಿ,
ಅದು ಮಾಡಿ ನಾವು ಹೋಗಿದ್ದೇವೆ.
ಒಂದು ನಿಮಿಷ
ನಿನ್ನೆ ಬಂದು ಎಲ್ಲ ಬೆಂಬಲ ಸಾರಿ ಊರು ತುಂಬ ಎಲ್ಲ ಪ್ರಚಾರ ಮಾಡಿ ನಾವು ಕರುಗಳು ಕೂಡಿಸಿದ್ದೇವೆ.
ಬಾ, ಸತ್ತ ಬಾ.
ಸಾಕಷ್ಟು ಕರುಗಳು ಬಂದು ತಾವೆಲ್ಲ ಅಭೂತಪೂರ್ವವಾದಂಥ ಬೆಂಬಲವನ್ನು ನಮಗೆ ಕೊಟ್ಟಿದ್ದೀರಿ. ಇಷ್ಟು ಕರ ಬರ್ತಾವಂತ ನನಗೂ ಅನಿಸಿರ್ಲಿಲ್ಲ. ಸಣ್ಣ ಹಳ್ಳಿ ಅಲ್ಲ, ಇಷ್ಟರಲ್ಲಿ ಇನ್ನೂ ಇಷ್ಟು ಕರ ಕೂಡಿದಾವೆ ಅಂದ್ರೆ ನನಗೆ ಭಾಳ ಸಂತೋಷ ಆಯಿತು. ಈ ಕಾರ್ಯಕ್ರಮ ಮಾಡಿದ್ದು ನಮಗೆ ಯಶಸ್ವಿ ಆಗ್ತಾಯಿದೆ. ಸಾಕಷ್ಟು ಕರುಗಳು ಬಂದು ಈ ಕಾರ್ಯಕ್ರಮ ಯಾಕೆ ಮಾಡೋದು, ಉದ್ದೇಶ ಏನೆಂಬುದು ನಮ್ಮ ಡಾಕ್ಟರ್ ಸುಭಾಷ್ ಅವರು ಈಗಾಗಲೇ ನಿಮಗೆ ಸವಿಸ್ತಾರವಾಗಿ ಹೇಳ್ಕೊಟ್ಟಿದ್ದಾರೆ. ಅಂದರೆ ನಾವೇನು ರೈತರಿಗೆ ದನ ಕರುಗಳಲ್ಲಿ ಪಾಲನೆ ಪೋಷಣೆ ಮಾಡೋದು ಆಸಕ್ತಿ ಭಾಳ ಕಮ್ಮಿ ಆಗ್ತದೆ ಇವತ್ತಿನ ಕಾಲದಲ್ಲಿ. ಈ ಎಲ್ಲ ತಾಂತ್ರಿಕ ಯುಗದಲ್ಲಿ ಬಂದು ಟ್ರ್ಯಾಕ್ಟರ್ ಮಾಡೋದು, ಕದು ಮಾಡೋದು ಇಂಥವೆಲ್ಲ ಬಂದು ಈ ದನ ಕರುಗಳ ಸಾಕಾಣಿಕೆಯಲ್ಲಿ ಭಾಳ ಜನ ಆಸಕ್ತಿ ತೋರಿಸ್ತಾ ಇಲ್ಲ. ಇದನ್ನು ಮತ್ತೆ ಸರ್ಕಾರ ನಮಗೆ ಇಂತಹ ಒಂದು ಕಾರ್ಯಕ್ರಮವನ್ನು ಪ್ರತಿ ಗ್ರಾಮ ಮಟ್ಟದಲ್ಲಿ ಹಮ್ಮಿಕೊಂಡು ಅವರಿಗೆ ಈ ದನ ಕರುಗಳನ್ನು ಸಾಕಿ ಪಾಲನೆ ಪೋಷಣೆ ಮಾಡಲಿ, ಅವರಿಗೆ ಹೊಳ್ಳಿ ಈ ಫೀಲ್ಡಿಗೆ ತೊಗೊಂಡು ಬನ್ನಿರಿ ಅನ್ನುವಂಥ ಒಂದು ಸರ್ಕಾರದ ಉದ್ದೇಶ ಇತ್ತು. ಆ ಉದ್ದೇಶಕ್ಕೋಸ್ಕರ ನಾವು ಪ್ರತಿ ಹಳ್ಳಿಯಲ್ಲಿ ನೀವು ದನಗಳನ್ನು ಸಾಕ್ರಿ, ನಿಮಗೆ ಅತ್ಯುತ್ತಮವಾದ ಪ್ರೈಸ್ಗಳನ್ನು ಕೊಡ್ತೇವೆ ಅಂತೇಳಿ ಇಲಾಖೆಯಿಂದ ನಾವು ನಿಮಗೆ ತಂದು ಈ ಥರ ಮಾಡಿದ್ರೆ ಇನ್ನೊಬ್ಬರಿಗೆ ಉತ್ತೇಜನ ಆಗ್ತದೆ. ನಾನು ನನ್ನ ದನಕರು ಸಾಕ್ಬೇಕಲ್ಲ ಅಂತ ಆ.